40% ಕಮಿಷನ್ ಆರೋಪದ ವರದಿಗೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ R. Ashok ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ನಾಗಮೋಹನ್ ದಾಸ್ ವರದಿ ರಾಜಕೀಯ ಪ್ರೇರಿತವಾದದ್ದು. ಕಾಂಗ್ರೆಸ್ನವರು ಹೇಳಿದಂತೆ ಅವರು ವರದಿಯನ್ನ ಕೊಡ್ತಾರೆ. ಹಾಗಾಗಿ 40% ಆರೋಪಕ್ಕೆ R. Ashok ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಲೋಕಾಯುಕ್ತದಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಆದ್ರೆ ತನಿಖೆ ಮಾಡಿದ ಮೇಲೆ ಅದೇಗೆ 40% ಬಂತು? ನಾಗಮೋಹನ್ ದಾಸ್ ವರದಿ ಬಗ್ಗೆ ಅಶೋಕ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಹೈಕೋರ್ಟ್ನಲ್ಲೂ ಕೂಡ ಈ ಕುರಿತಂತೆ ವಿಚಾರಣೆ ನಡೀತಾ ಇದೆ. ಲೋಕಾಯುಕ್ತದವರೇ ಇಲ್ಲ ಅಂತ ಹೇಳಿದ್ದಾರೆ, ಆದ್ರೆ ಇವರು ಮಾತ್ರ 40% ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಹೇಳಿದಂತೆ ಇವರು ವರದಿಯನ್ನ ಕೊಡ್ತಾರೆ. ನಾಗಮೋಹನ್ ದಾಸ್ ವರದಿ ರಾಜಕೀಯ ಪ್ರೇರಿತವಾದದ್ದು ಅಂತ ಹೇಳಿ ವಿಪಕ್ಷ ನಾಯಕ R. Ashok ಕಿಡಿಕಾರಿದ್ದಾರೆ. ಎಸ್, ಇನ್ನು ವಿಪಕ್ಷ ನಾಯಕ R. Ashok ಹೇಳಿಕೆಯನ್ನ ಕೊಟ್ಟಿದ್ದಾರೆ. 40% ತನಿಖಾ ವರದಿ ವಿಚಾರವಾಗಿ ಇದು ಒಂದು ರೀತಿ ರಾಜಕೀಯ ಪ್ರೇರಿತವಾದದ್ದು. ಸರ್ಕಾರ 40% ಅಂತ ಹೇಳಿ ಆರೋಪವನ್ನ ಮಾಡ್ತು. ತನಿಖೆ ಮಾಡಿದ ಮೇಲೆ ಅದು ಹೇಗೆ ಬಂತು? ತನಿಖೆಗೆ ಯಾವ ದಾಖಲೆಯನ್ನ ಕೊಟ್ಟಿದ್ದಾರೆ? ಯಾವಾಗ ಕಾಂಗ್ರೆಸ್ ಬಂದರೂ ಕೂಡ ನಾಗಮೋಹನ್ ದಾಸ್ ಅವರನ್ನೇ ಮಾಡ್ತಾರೆ. ಕಾಂಗ್ರೆಸ್ ಹೇಗೆ ಹೇಳುತ್ತೆ ಅವರು ಆ ರೀತಿಯಾಗಿ ವರದಿಯನ್ನ ಸಲ್ಲಿಕೆ ಮಾಡ್ತಾರೆ. 40% ಆರೋಪಕ್ಕೆ R. Ashok ಈ ರೀತಿಯಾಗಿ ಕಿಡಿಕಾರಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.